ಏನು ಇವತ್ತು ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಿನಲ್ಲಿ ಕೋನಹಳ್ಳಿ ಗ್ರಾಮದಲ್ಲಿ ಒಬ್ಬ ದಲಿತ ಯುವಕನ ಕೊಲೆಯಾಗಿದೆ. ನೀರನ್ನು ಬಿಡೋ ವಿಚಾರಕ್ಕೆ ಅದೇ ಗ್ರಾಮದ ಬಿಲ್ ಕಲೆಕ್ಟರ್ ಆದಂಥ ರಾಮಕೃಷ್ಣಯ್ಯನವ್ರನ್ನ ಅವ್ರ ಮನೆಯ ಹತ್ರ ಹೋಗಿ ನೀರು ಬಿಡೋ ವಿಚಾರಕ್ಕೆ ಮಾತಿನ ಮಾತಿಗೆ ಚಕಮಕಿ ನಡೆದು ಅವ್ರನ್ನ ಕೊಲೆ ಮಾಡೋ ಹಂತಕ್ಕೆ ಹೋಗಿದ್ದಾರೆ. ಆ, ಅದೇ ಗ್ರಾಮದ ಏನು ರಾಮಕೃಷ್ಣಯ್ಯ ಬಿಲ್ ಕಲೆಕ್ಟರ್ ಮ ಅವ್ರ ಮಗ ನಾಗೇಶ್ ಅನ್ನೋನು ಗ್ರಾಮ ಪಂಚಾಯತಿ ಸದಸ್ಯನೂ ಸಹ ಆಗಿರ್ತಾನೆ. ಹಾಗಾಗಿ ನೀರು ಬಿಡು ಬಿಟ್ಟಿಲ್ಲ, ಈ ಹಿಂದೆ ನಾನು ಸುಮಾರು ವರ್ಷಗಳಿಂದ ಮನೆಯನ್ನು ಕೇಳಿರೂ ಸಹ ಕೊಟ್ಟಿಲ್ಲ ಅನ್ನೋ ಒಂದು ವಿಚಾರಕ್ಕೆ ಹೋಗಿ ಇವತ್ತು ಏನು ಗೃಹ ಸಚಿವರ ತವರು ಜಿ ಪರಮೇಶ್ವರ್ ಅವರ ತವರೂರಾದಂಥ ತುಮಕೂರು ಜಿಲ್ಲೆ ಮತ್ತು ಅದೇ ಕ್ಷೇತ್ರದ ಮಾಜಿ ಸಚಿವರು ಹಾಲಿ ಶಾಸಕರಾದಂಥ ಕೆ ಎನ್ ರಾಜಣ್ಣನವರ ಕ್ಷೇತ್ರ, ಇಲ್ಲಿ ಅತಿ ಹೆಚ್ಚು ದಲಿತರೇ ಸಹ ವಾಸವಾಗಿರ್ತಾರೆ. ಆದರೆ ಇಲ್ಲಿ ದಲಿತರಿಗೆ ಯಾವುದೇ ತರಹದ ಆ, ಒಂದು ರಕ್ಷಣೆ ಇಲ್ಲ. ಪದೇ ಪದೇ ಈ ತುಮಕೂರು ಜಿಲ್ಲೆಯಲ್ಲಿ ದಲಿತರ ಮೇಲೆ ಅತಿ ಹೆಚ್ಚಾದ ಶೋಷಣೆ ನಡೀತಾ ಇದೆ, ಕೊಲೆಗಳು ನಡೀತಾ ಇದೆ, ಮಾರಣಾಂತಿಕವಾದ ಹಲ್ಲೆಗಳು ನಡೀತಾ ಇದೆ. ಇದನ್ನೆಲ್ಲ ಕಂಡು ಕಾಣಂತಿರುವ ನಮ್ಮ ಗೃಹ ಸಚಿವರು ಮುಂದೆ ಏನು ಮಾಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ದಲಿತರಿಗೆ ರಕ್ಷಣೆನೇ ಇಲ್ಲ. ಏನಪ್ಪ, ನಾವು ಒಂದು ಕಡೆ ಭಯಭೀತರಾಗಿದ್ದೀವಿ. ಉತ್ತರ ಪ್ರದೇಶ ಆಗ್ದಂಗೆ ಆಗ್ತಾ ಇದೆ ತುಮಕೂರು ಜಿಲ್ಲೆ. ಉತ್ತರ ಪ್ರದೇಶದಲ್ಲಿ ಭಾಳ ದಲಿತರಿಗೆ ರಕ್ಷಣೆ ಇಲ್ಲದಂಥ ಯಾವುದಾದ್ರೂ ಒಂದು ರಾಜ್ಯ ಇದ್ದರೆ ಅದು ಉತ್ತರ ಪ್ರದೇಶ. ಆ ಥರ ಈ ತುಮಕೂರು ಜಿಲ್ಲೆನೂ ಸಹ ಈಗ ಮುಂಚೂಣಿಯಲ್ಲಿದೆ. ಹೀಗಾಗಿ ಇಲ್ಲಿ ಏನು ಒಬ್ಬರನ್ನ, ನಾಗೇಶ್ ಅನ್ನೋ ಒಬ್ಬ ವ್ಯಕ್ತಿನ ಆಲ್ರೆಡಿ ಪೊಲೀಸ್ನವರು ಬಂಧಿಸಿದ್ದಾರೆ. ಆದರೆ ಇನ್ನೂ ಇಬ್ಬರನ್ನು ಸಹ ಬಂಧಿಸಿಲ್ಲ. ಅದು ಮೀನಮೇಷ ಎಣಿಸ್ತಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಅದಕ್ಕೆ ಕೂಡಲೇ ಅವರನ್ನು ಬಂಧಿಸಿ ಕಾನೂನಾತ್ಮಕವಾಗಿ ಅವರಿಗೆ ಶಿಕ್ಷೆ ಕೊಡಬೇಕು. ದಲಿತರಿಗೆ ಈ ಜಿಲ್ಲೆನಲ್ಲಿ ರಕ್ಷಣೆ ಕೊಡಬೇಕು. ದಯವಿಟ್ಟು ಗೃಹ ಸಚಿವರು ಇತ್ತ ಕಡೆ ಸ್ವಲ್ಪ ಗಮನ ಹರಿಸ್ಬೇಕು, ದಲಿತರಿಗೆ ರಕ್ಷಣೆ ಕೊಡಬೇಕು ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ.